ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. Welcome back to my Kannada YouTube channel. ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಹೊಸ ನೇಮಕಾತಿ ಬಿಡುಗಡೆಯಾಗಿದೆ. ಹುದ್ದೆಗಳು ಯಾವುದು, ಎಷ್ಟು ಹುದ್ದೆಗಳಿದ್ದಾವೆ, ಜಾಬ್ ಲೊಕೇಶನ್ ಯಾವುದು, ಅಪ್ಲಿಕೇಶನ್ನು ಹೇಗೆ ಹಾಕುವುದು, ಎಜುಕೇಷನ್ ಡೀಟೇಲ್ಸು, ಸ್ಯಾಲ್ರಿ ಡೀಟೇಲ್ಸು, ಎಷ್ಟು ಜಾಬ್ಸ್ ಇದೆ ಹಾಗೂ ಡಾಕ್ಯುಮೆಂಟ್ಸು ಏನು ಬೇಕು ಮತ್ತು ಇನ್ನಿತರ ಸಂಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅನುಷ್ಠಾನಗೊಳಿಸ್ತಾ ಇರ್ತಕ್ಕಂಥ ಪೋಷಣ್ ಅಭಿಯಾನ ಯೋಜನೆಗೆ ಅಗತ್ಯವಿರ್ತಕ್ಕಂಥ ವಿವಿಧ ಹುದ್ದೆಗಳಿಗೆ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಅದು ಯಾವ್ಯಾವ ಅಧಿಸೂಚನೆ ನೋಡೋಣ. ಹುದ್ದೆಗಳ ಹೆಸರು ನೋಡೋದಾದರೆ, ಸಲಹೆಗಾರರು ಅಂದರೆ capacity building and BCC, project associate ಮತ್ತು ಸೆಕ್ರೆಟರಿಯಲ್ ಅಸಿಸ್ಟೆಂಟ್ ಹುದ್ದೆಗಳು, ಡಾಟಾ ಎಂಟ್ರಿ ಆಪರೇಟರ್ ಅಂದರೆ ಆಫೀಸ್ ಮೆಸೆಂಜರ್ ಹುದ್ದೆಗಳಿರ್ತವೆ.
ಜಾಬ್ ಲೊಕೇಶನ್ ನೋಡೋದಾದರೆ, ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳು ಬೆಂಗಳೂರು, ಅಂದರೆ ಕರ್ನಾಟಕದ ಬೆಂಗಳೂರಿನಲ್ಲಿ ಈ ಒಂದು ಜಾಬು ಲೊಕೇಟ್ ಆಗುತ್ತೆ. ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ನೋಡೋದಾದರೆ, ಖಾಲಿ ಇರುವ ಹುದ್ದೆಗಳ ಸಂಖ್ಯೆ 4. ಟೋಟಲಿ ಜಾಬ್ಗಳು 4 ಇರ್ತವೆ, ನಂಬರ್ ಆಫ್ ಪೋಸ್ಟಿಂಗ್ಸು. ಅದರಲ್ಲಿ ಸಲಹೆಗಾರರು ಅಂದರೆ ಕೆಪಾಸಿಟಿ ಬಿಲ್ಡಿಂಗ್ ಅಂಡ್ BCC, ಈ ಒಂದು ಸಲಹೆಗಾರರ ಪೋಸ್ಟು ಒಂದಿರುತ್ತೆ. ಪ್ರಾಜೆಕ್ಟ್ ಅಸೋಸಿಯೇಟ್ ಪೋಸ್ಟು ಒಂದಿರುತ್ತೆ. ಸೆಕ್ರೆಟರಿಯಲ್ ಅಸಿಸ್ಟೆಂಟು ಅಥವಾ ಡಾಟಾ ಎಂಟ್ರಿ ಪೋಸ್ಟು ಒಂದಿರುತ್ತೆ. ಆಫೀಸ್ ಮೆಸೆಂಜರ್ ಪೋಸ್ಟು ಒಂದಿರುತ್ತೆ. ಟೋಟಲ್ ಆಗಿ 4 ಹುದ್ದೆಗಳಿಗೆ ಈ ಒಂದು ಅರ್ಜಿಯನ್ನು ಕರೆದಿದ್ದಾರೆ. ಶೈಕ್ಷಣಿಕ ಅರ್ಹತೆ, ಎಜುಕೇಷನ್ ಡೀಟೇಲ್ಸನ್ನು ನೋಡೋದಾದರೆ, ಸಲಹೆಗಾರರು ಅಂದರೆ ಕೆಪಾಸಿಟಿ ಬಿಲ್ಡಿಂಗ್ ಅಂಡ್ BCC, ಇದಕ್ಕೆ PG degree in social science, health communication, mass communication, rural development, ಅಂದರೆ ಡಿಗ್ರಿ ಕಂಪ್ಲೀಟ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದರಲ್ಲೂ ಸೋಷಿಯಲ್ ಸೈನ್ಸು ಅಥವಾ ಹೆಲ್ತ್ ಕಮ್ಯುನಿಕೇಷನ್ನು ಅಥವಾ ಮಾಸ್ ಕಮ್ಯುನಿಕೇಷನ್ ಕಾಂಬಿನೇಷನ್ ತೊಗೊಂಡಿರ್ತಕ್ಕಂಥವ್ರು ಅಥವಾ rural development communication, rural development combination ತೊಗೊಂಡು ಡಿಗ್ರಿ ಪಾಸ್ ಮಾಡಿರ್ತಕ್ಕಂಥವ್ರು ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ ಈ ಒಂದು ಹುದ್ದೆಗೆ. ನೆಕ್ಸ್ಟು ಪ್ರಾಜೆಕ್ಟ್ ಅಸೋಸಿಯೇಟ್ ಪೋಸ್ಟ್ಗೆ graduate in computer science IT, ಅಂದರೆ ನೀವು IT engineering ಒಳಗೆ ಕಂಪ್ಯೂಟರ್ ಸೈನ್ಸ್ ಕಂಪ್ಲೀಟ್ ಮಾಡಿರ್ತಕ್ಕಂಥವ್ರು ಈ ಒಂದು ಪ್ರಾಜೆಕ್ಟ್ ಅಸೋಸಿಯೇಟ್ ಪೋಸ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. Next secretarial assistant, data entry operator, ಈ ಒಂದು ಹುದ್ದೆಗೆ PUC ಮತ್ತು ಆಫೀಸ್ ಮೆಸೆಂಜರ್ ಹುದ್ದೆಗೆ SSLC, data ಆಪ್ರೇಟರ್ಗೆ PUC, office messenger ಪೋಸ್ಟ್ಗೆ SSLC, ಈ ಇಷ್ಟು ಎಜುಕೇಷನ್ ಕಂಪ್ಲೀಟ್ ಆಗಿರೋರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ನೆಕ್ಸ್ಟು ಈ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ವಯೋಮಿತಿ ಅಂದರೆ ಏಜ್ ನೋಡೋದಾದರೆ ಗರಿಷ್ಠ 60 ವರ್ಷ ವಯೋಮಿತಿ, ಅಂದರೆ 60 ವರ್ಷಕ್ಕಿಂತ ಮೀರಿರಬಾರ್ದು, ಹೆಚ್ಚಿಗೆ ಇರಬಾರ್ದು. 60 ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಈ ಒಂದು ನೋಟಿಫಿಕೇಷನಿಗೆ ತಕ್ಕಂತೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಎಲ್ಲ ನೋಟಿಫಿಕೇಷನನ್ನು ಕೂಡಲೇ ಓದಬೇಕು.
ಇದು ತುಂಬ ಇಂಪಾರ್ಟೆಂಟು. ಏನಪ್ಪ ಅಂತ ಹೇಳಿದ್ರೆ, ಇದು ಸ್ಯಾಲ್ರಿ ಅಂದರೆ ವೇತನ ನೋಡೋದಾದರೆ, ಸಲಹೆಗಾರರು ಅಂದರೆ ಕೆಪಾಸಿಟಿ ಬಿಲ್ಡಿಂಗು ಆ್ಯಂಡ್ BCCಗೆ 60,000 ರೂಪಾಯಿ ಮಾಸಿಕವಾಗಿ ಈ ಒಂದು ಸ್ಯಾಲ್ರಿ ಫಿಕ್ಸ್ ಮಾಡಿರ್ತಾರೆ. ಪ್ರಾಜೆಕ್ಟ್ ಅಸೋಸಿಯೇಟ್ ಪೋಸ್ಟ್ಗೆ 25,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಸೆಕ್ರೇಟಿಯಲ್ ಅಸಿಸ್ಟೆಂಟ್ ಡಾಟಾ ಎಂಟ್ರಿ ಆಪ್ರೇಟರ್ಗೆ 15,000 ರೂಪಾಯಿ ಸ್ಯಾಲ್ರಿಯನ್ನು ಫಿಕ್ಸ್ ಮಾಡಲಾಗಿದೆ. ಆಫೀಸ್ ಮೆಸೆಂಜರ್ ಪೋಸ್ಟ್ಗೆ 8,000 ಮಾಸಿಕವಾಗಿ ಸ್ಯಾಲ್ರಿಯನ್ನು ಫಿಕ್ಸ್ ಮಾಡಲಾಗಿದೆ. ಈ ಒಂದು ಜಾಬ್ಗೆ ಅನುಭವವನ್ನು ಕೂಡ ಕೇಳಿದ್ದಾರೆ, ಅಂದರೆ ಎಕ್ಸ್ಪೀರಿಯನ್ಸ್ ಹುದ್ದೆಗೆ ಸಂಬಂಧಿಸಿದ ಕಾರ್ಯಕ್ಷೇತ್ರದಲ್ಲಿ, ಅಂದರೆ ಯಾರು ಎಲಿಜಿಬಲ್ ಇದ್ದಾರೋ, ಯಾವ ಪೋಸ್ಟಿಗೆ ನಾವು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿರ್ತೀವೋ ಆ ಪೋಸ್ಟಿಗೆ ಅಟ್ಲೀಸ್ಟು 1-2 ಇಯರ್ಸು ಅಥವಾ 1 ಇಯರು ಎಕ್ಸ್ಪೀರಿಯನ್ಸು ಕಂಪಲ್ಸರಿ ಇರಬೇಕು ಅಂತೇಳಿ ಕೇಳಿದ್ದಾರೆ. ಹಾಗಾಗಿ ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಕೂಡ ತುಂಬ ಇಂಪಾರ್ಟೆಂಟ್ ಮಾಹಿತಿ. ಅರ್ಜಿಯನ್ನು ಸಲ್ಲಿಸುವುದು ಅಂದರೆ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತೇಳಿ, ಇದು ತುಂಬ ಮೋಸ್ಟ್ ಇಂಪಾರ್ಟೆಂಟು. ಇದನ್ನು ಗಮನ ಇಟ್ಟು ನೀವು ನೋಡಬೇಕಾಗತ್ತೆ. ಅಭ್ಯರ್ಥಿಯು ಈ ಹುದ್ದೆಗೆ ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಂದ್ರೆ ಆನ್ಲೈನ್ ಮೂಲಕ ಯಾವುದೇ ರೀತಿಯಾದಂಥ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶ ಇರೋದಿಲ್ಲ. ಆಫ್ಲೈನ್ ಮೂಲಕನೇ ಅರ್ಜಿಯನ್ನು ಹಾಕ್ಬೋದಾಗುತ್ತೆ. ಅದು ಹೇಗೆ ಅಂತ ನೋಡೋದಾದರೆ, ಮೊದಲು ನೀವು ಈ ಒಂದು ಇಲಾಖೆಯ ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಅಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಫಿಕೇಷನನ್ನು ನೀಟಾಗಿ ಓದಿಕೊಂಡು ಅರ್ಥ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ನೀವು ಅಗತ್ಯವಾಗಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ರೆಸ್ಯೂಮನ್ನು ಕೂಡ ಇಟ್ಕೋಬೇಕಾಗುತ್ತೆ. ಇವೆಲ್ಲ ಡಾಕ್ಯುಮೆಂಟು ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡಿಕೊಂಡು ಆ ನೋಟಿಫಿಕೇಷನ್ನು, ಡಾಕ್ಯುಮೆಂಟು ಜೊತೆಗೆ ನಿಮ್ಮ ರೆಸ್ಯೂಮು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಸಿಗ್ನೇಚರು, ಇಷ್ಟನ್ನು ಕೂಡ ನೀವು ಪೋಸ್ಟ್ ಮುಖಾಂತರ ಈ ಒಂದು ಇಲಾಖೆಯ ಅಡ್ರೆಸ್ಗೆ ಕಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಅಡ್ರೆಸ್ಸಿಗೆ ಸರಿ ಕಳಿಸ್ಬೇಕೇನೋ ಸರಿ, ಆದರೆ ಯಾವ ಅಡ್ರೆಸ್ಸಿಗೆ ಕಳಿಸ್ಬೇಕು ನೋಡಿ, ಇಲ್ಲೇ ಇರೋದು ಇಂಪಾರ್ಟೆಂಟ್ ವಿಷಯ. ನಿರ್ದೇಶಕರ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, PWD ಕಟ್ಟಡ, ಆನಂದರಾವ್ ಸರ್ಕಲ್ಲು, ಬೆಂಗಳೂರು 560009. ಈ ಒಂದು ಅಡ್ರೆಸ್ಗೆ ನೀವು ಬೈ ಪೋಸ್ಟ್ ಮುಖಾಂತರ ನಿಮ್ಮ ಎಲ್ಲ ಅಪ್ಲಿಕೇಶನ್ಗಳನ್ನು, ಡಾಕ್ಯುಮೆಂಟ್ಗಳನ್ನು, ರೆಸ್ಯೂಮ್ಗಳನ್ನು, passport size photo with signature ಜೊತೆಗೆ ಈ ಒಂದು ಅಡ್ರೆಸ್ಗೆ ನೀವು ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗುತ್ತೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಡೇಟ್ ನೋಡೋದಾದರೆ, ಯಾವಾಗಲೂ ಕಳಿಸೋದಲ್ಲ ಡಾಕ್ಯುಮೆಂಟನ್ನು. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಅಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ಇದೇ ಡಿಸೆಂಬರ್ 1, 2025. ಅಂದರೆ ಇದೇ ಡಿಸೆಂಬರ್ನ 1ನೇ ತಾರೀಕಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಬಂದು 23 ಡಿಸೆಂಬರ್ 2025. ಅಂದರೆ ಇದೇ ಡಿಸೆಂಬರ್ 23ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಅಷ್ಟು ಒಳಗಡೆ 23ನೇ ತಾರೀಕು ಒಳಗಡೆ ನಿಮ್ಮ ಅಪ್ಲಿಕೇಶನ್ನು ಅಲ್ಲಿ ತಲುಪಿರಬೇಕು. ಅಂದರೆ ಬಿಫೋರ್ 3-4 ಡೇಸ್ ಮುಂಚೆನೇ ನೀವು ಪೋಸ್ಟಿಗೆ ಹಾಕಿ ಈ ಒಂದು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.